Pujari stories YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದಯವಿಟ್ಟು ನೀವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುತ್ತೇನೆ. ಇವತ್ತಿನ ವಿಡಿಯೋದಲ್ಲಿ rashmikamandanna ಅವರ ಕುರಿತಾಗಿದೆ. ಎಸ್ ಹೌದು, 15 ಸೂಪರ್ ಹಿಟ್ ಸಿನಿಮಾ ಕೊಟ್ಟಿರುವ ನ್ಯಾಷನಲ್ ಕ್ರಶ್ rashmikamandanna ಅವರ ಒಟ್ಟು ಆಸ್ತಿ ಎಷ್ಟು ಗೊತ್ತಾ? ಹಾಗಾದರೆ rashmikamandanna ಅವರ ಒಟ್ಟು ಆಸ್ತಿ ಎಷ್ಟು ಇದೆ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಎಸ್, rashmikamandanna ಇಲ್ಲಿಯವರೆಗೂ ಕನ್ನಡ, ತೆಲುಗು, ಹಿಂದಿ ಸೇರಿದಂತೆ ಒಟ್ಟು 15 ಹಿಟ್ ಸಿನಿಮಾಗಳನ್ನು ನೀಡಿದ್ದು ಅವರು ಹಿಟ್ ಮಷಿನ್ ಎಂದೇ ಕರೆಯಲಾಗುತ್ತದೆ. ಕನ್ನಡತಿ, ಕೊಡಗಿನ ಬೆಡಗಿ, ಸೌತ್ ಸುಂದರಿ, ನ್ಯಾಷನಲ್ ಕ್ರಶ್, ಕ್ಯೂಟ್ ಕುಳ್ಳಿ ಎಂದೆಲ್ಲ ಕರೆಯಲ್ಪಡುವ rashmikamandanna ಸಿನಿಮಾ ರಂಗಕ್ಕೆ ಬಂದದ್ದು 2017ರಲ್ಲಿ, ಅಂದರೆ ಬರೋಬ್ಬರಿ 7 ವರ್ಷದ ಹಿಂದೆ. ಕನ್ನಡ ಸಿನಿಮಾಗಳ ನಂತರ ಈಗ ತೆಲುಗುನಲ್ಲಿ ಬಲು ಬೇಡಿಕೆಯ ನಟಿ. ಅಷ್ಟೇ ಅಲ್ಲ, bollywood ನಲ್ಲೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರುವ heroine. ಹಾಗಾಗಿ rashmikamandanna ಆಸ್ತಿ ಕೂಡ ಅವರ ಜನಪ್ರಿಯತೆಯಂತೆ ವರ್ಷದಿಂದ ವರ್ಷಕ್ಕೆ ಏರುತ್ತಲೇ ಇದೆ. 2017ನೇ ಇಸವಿಯಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಜೊತೆ ಅಂಜನಿ ಪುತ್ರ ಸಿನಿಮಾದಲ್ಲಿ ನಟಿಸಿದರು. ನಂತರ 2018ನೇ ಇಸವಿಯಲ್ಲಿ ರಕ್ಷಿತ್ ಶೆಟ್ಟಿ ಜೊತೆ ಕಿರಿಕ್ ಪಾರ್ಟಿ ಚಿತ್ರ ಮಾಡಿದರು. ಎರಡರಲ್ಲೂ rashmika ಗೆ ಒಳ್ಳೆಯ ಹೆಸರು ಬಂತು. ಜೊತೆಗೆ ತೆಲುಗು ಚಿತ್ರರಂಗ ಕೈಬೀಸಿ ಕರೆಯಿತು. ಅದೇ ವರ್ಷ ತೆಲುಗಿನ ಗೀತಾ ಗೋವಿಂದಂ ಚಿತ್ರಕ್ಕೆ, 2019ನೇ ಇಸವಿಯಲ್ಲಿ ಯಜಮಾನ, ಡಿಯರ್ ಕಾಮ್ರೇಡ್, 2020ನೇ ಇಸವಿಯಲ್ಲಿ ಸರಿಲೇರು ನೀಕೆವ್ವರು, ಭೀಷ್ಮ, 2021ನೇ ಇಸವಿಯಲ್ಲಿ ಪೊಗರು ಸಿನಿಮಾಗಳಲ್ಲಿ ನಟಿಸಿದರು. ನಂತರ ತಮಿಳಿಗೂ ಹಾರಿ ಸುಲ್ತಾನ್ನ ನಾಯಕಿಯಾದರು. ಇವೆಲ್ಲವೂ ಒಂದು ರೇಂಜಿಗೆ ಹಿಟ್ ಆದ ಸಿನಿಮಾಗಳಾದರೆ ನಂತರ ಬಂದ ಪುಷ್ಪ the rice rashmikamandanna ಅವರನ್ನು ಇನ್ನೊಂದು ಲೆವೆಲ್ಗೆ ಕೊಂಡೊಯ್ಯಿತು. ಜೊತೆಗೆ bollywood ಕರೆಯೂ ಬಂತು. ರಣಬೀರ್ ಕಪೂರ್ ಜೊತೆ ಅನಿಮಲ್ ಸಿನಿಮಾ ಮಾಡಿದರು. ಪುಷ್ಪ 2 ಡಿಸೆಂಬರ್ 5ಕ್ಕೆ ಬಿಡುಗಡೆಯಾಗುತ್ತಿದೆ. ಈ ಚಿತ್ರಕ್ಕೆ rashmikamandanna 10 ಕೋಟಿ ಸಂಭಾವನೆ ಪಡೆದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಜೊತೆಗೆ ಈ ಸಿನಿಮಾ ಭಾರಿ ನಿರೀಕ್ಷೆ ಹುಟ್ಟು ಹಾಕಿದೆ. ಸದ್ಯ rashmikamandanna ಅವರು ಸಲ್ಮಾನ್ ಖಾನ್ ಅವರ ಸಿಕಂದರ್ ಸಿನಿಮಾಕ್ಕೆ ನಾಯಕಿಯಾಗಿ ನಟಿಸುತ್ತಿದ್ದು 13 ಕೋಟಿ ರೂಪಾಯಿ ಸಂಭಾವನೆ ಪಡೆದಿದ್ದಾರೆ ಎನ್ನಲಾಗಿದೆ. rashmikamandanna ಈವರೆಗೆ ಕನ್ನಡ, ತೆಲುಗು, ಹಿಂದಿ ಸೇರಿದಂತೆ ಒಟ್ಟು 15 ಹಿಟ್ ಸಿನಿಮಾಗಳನ್ನು ನೀಡಿದ್ದು ಅವರನ್ನು ಹಿಟ್ ಮಷಿನ್ ಎಂದೇ ಕರೆಯಲಾಗುತ್ತಿದೆ. ಲಿಪ್ಲಾಕ್ ಸೇರಿದಂತೆ ಸಖತ್ ಹಾಟ್ ನಟನೆಗೂ ಸೈ ಎನ್ನುವ ಬೋಲ್ಡ್ ಬ್ಯೂಟಿ rashmikamandanna ಅವರ ಖಾತೆಯಲ್ಲಿ ಇನ್ನೂ ಅರ್ಧ ಡಜನ್ ಸಿನಿಮಾಗಳಿವೆ. ಕನಿಷ್ಠ ಇನ್ನು 3 ವರ್ಷ ಇನ್ನಿಲ್ಲದಷ್ಟು ಬ್ಯುಸಿಯಾಗಿರುವ rashmikamandanna ಅವರ ಒಟ್ಟು ಆಸ್ತಿ 50 ಕೋಟಿ ರೂಪಾಯಿ ದಾಟಿದೆ ಎಂದು ಹೇಳಲಾಗುತ್ತಿದೆ.